ಆತ್ಮೀಯ ವೀಕ್ಷಕರೇ, Manusamvit YouTube ಚಾನಲ್ಗೆ ಸುಸ್ವಾಗತ. ಇಂದು ನಾವು 10ನೇ ತರಗತಿಯ ಭಾಗ 2ರ ಅಧ್ಯಾಯ 12 ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟವಾದರೆ ಒಂದು ಲೈಕನ್ನು ಕೊಡಿ. ಬನ್ನಿ ಈಗ ಈ ಪಾಠದ ಬಹು ಆಯ್ಕೆಯ ಪ್ರಶ್ನೆಗಳನ್ನು ನೋಡ್ತಾ ಸಾಗೋಣ. ನೋಡಿ, 1ರಿಂದ 4ನೇ ಪ್ರಶ್ನೆಯ ಆಯ್ಕೆಗಳು ಹಾಗೂ ಪ್ರಶ್ನೆಗಳನ್ನು ನೋಡ್ತಾ ಹೋಗಿ. ಸ್ವಲ್ಪ ಅಲ್ಲಿ ಬ್ಲರ್ ಆಗಿದೆ, ಒಂದು ಸ್ವಲ್ಪ ಮುಂಚೆದೇ ಪಾಸ್ ಮಾಡಿ ನೋಡ್ಕೊಳ್ಳಿ. ನೋಡಿ, ಮುಂದಿನ ಪ್ರಶ್ನೆಗಳನ್ನು ಹಾಗೆ ಒಂದೊಂದಾಗಿ ಒಂದೊಂದಾಗಿ ನೋಡ್ತಾ ಹೋಗಿ. ಈ ಮೇಲ್ಮೈ ವಿಸ್ತೀರ್ಣಗಳು ಹಾಗೂ ಈ ಘನಫಲಗಳ ಪ್ರಶ್ನೆಗಳು TETಗೆ ಮೋಸ್ಟ್ ಇಂಪಾರ್ಟೆಂಟು. 1ನೇ ಪೇಪರಿಗೂ ಬರುತ್ತೆ, 2ನೇ ಪೇಪರಿಗೂ ಈ ಪ್ರಶ್ನೆಗಳು ತುಂಬಾ ಬರುತ್ತೆ. ಆದ ಕಾರಣ ಆತ್ಮೀಯರೇ, ನೀವು ವಿದ್ಯಾರ್ಥಿಗಳು ಮಾತ್ರವಲ್ಲದೆ ನಿಮಗೆ ನಿಮ್ಮ ಮನೆಯಲ್ಲಿ ಓದ್ತಿರುವಂಥ TETಯನ್ನು ಓದ್ತಿರುವಂಥ ಅಭ್ಯರ್ಥಿಗಳಿಗೂ ಕೂಡ ಇದನ್ನು ರೆಫರ್ ಮಾಡಲು ತಿಳಿಸಿ. ಯಾಕಂದರೆ ಈ ಸೂತ್ರದ ಆಧಾರದ ಮೇಲೆ ಹಾಗೂ ವಿಸ್ತೀರ್ಣದ ಸೂತ್ರಗಳು ಹಾಗೂ ಒಂದು ಡಯಾಗ್ರಾಮನ್ನು ಕೊಟ್ಟು ಅದರ ಘನಫಲ ಅಥವಾ ಮೇಲ್ಮೈ ವಿಸ್ತೀರ್ಣಗಳನ್ನು ಏನು ಮಾಡಿರ್ತಾರಪ್ಪ ಅಂದ್ರೆ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಅವುಗಳಿಗೆ ಸರಳವಾಗಿ ಉತ್ತರಿಸ್ಬೇಕಂದ್ರೆ ಈ ಸೂತ್ರಗಳೆಲ್ಲ ನಮಗೆ ಏನಿರಬೇಕು, ಗೊತ್ತಿರಬೇಕು. ಸೂತ್ರಗಳೆಲ್ಲ ಗೊತ್ತಿದ್ದಪ್ಪ ಅಂದ್ರೆ ನಾವು ಈಸಿಯಾಗಿ ಅದನ್ನು ಸಾಲ್ವ್ ಮಾಡ್ಬೋದು. ಆತ್ಮೀಯರೇ, ಈಗ ಮುಂದಿನ ಪ್ರಶ್ನೆಯನ್ನು ನೋಡಿ. 2 ಅಂಕದ ಪ್ರಶ್ನೆಗಳು, ಅಂದರೆ 39ರಿಂದ 44ರವರೆಗಿನ 2 ಅಂಕದ ಪ್ರಶ್ನೆಗಳದಾವ, ನೋಡ್ಕೊಳ್ಳಿ. ಯಾಕಂದರೆ ಉತ್ತರವನ್ನು ಬರೆಯುವಾಗ ಉತ್ತರ ಕೀಯನ್ನು ನೀವು ನೋಡುವಾಗ ಗೊಂದಲಕ್ಕೀಡಾಗಬೇಡಿ. ಕಾರಣ ಈ ಪ್ರಶ್ನೆಗಳನ್ನು ಬರ್ಕೊಂಡ್ರೆ ಅದೇ ಪ್ರಶ್ನೆಗಳಿಗೆ ಆಧಾರದ ಮೇಲೆ ಉತ್ತರಗಳು ಅಲ್ಲಿರುತ್ತೆ. ನೆಕ್ಸ್ಟ್ ಪ್ರಶ್ನೆ 4 ಅಂಕದ ಪ್ರಶ್ನೆಗಳು, 3 ಅಂಕದ ಪ್ರಶ್ನೆಗಳನ್ನು ದಾಟೋಯಿತು, 4 ಅಂಕದ ಪ್ರಶ್ನೆಗಳು ಬಂತು. 4 ಅಂಕದ ಪ್ರಶ್ನೆಗಳು ನೋಡಿ. ಈ 4 ಅಂಕದ ಪ್ರಶ್ನೆಗಳನ್ನು ಕ್ಲಿಯರಾಗಿ ನೋಡ್ಕೊಳ್ಳಿ. ಕ್ಲಿಯರಾಗಿ ನೋಡಿಕೊಂಡು ಇವುಗಳಿಗೆ ಏನು ಮಾಡಬೇಕು, ಆನ್ಸರ್ ಮಾಡಬೇಕು. ಕೆಲವೊಂದು ಪ್ರಶ್ನೆಗಳು ವಿಡಿಯೋ ಮಾಡುವಾಗ ಸ್ಕ್ರೀನ್ ಆಫ್ದಿಂತ್ರನೋ ಅಥವಾ ಇದರಿಂತ್ರನೋ ಸ್ವಲ್ಪ ಡಿಮ್ ಆಗಿವೆ. ಅವುಗಳನ್ನ ಸ್ವಲ್ಪ ಪಾಸ್ ಮಾಡಿ, ಕ್ಲಿಯರ್ ಇದ್ದಲ್ಲಿ ನೀವು ಪಾಸ್ ಮಾಡಿ ಸ್ವಲ್ಪ ಪ್ರಶ್ನೆಗಳನ್ನು ಬರೆದುಕೋಬೇಕು ವಿದ್ಯಾರ್ಥಿಗಳೇ. ಆನ್ಸರ್ಗೆ ಏನು ಎಲ್ಲೂ ಡಿಮ್ ಆಗಿಲ್ಲ, ಇನ್ನು ಮುಂದಿನಂತೂ ಯಾವುದೂ ಡಿಮ್ ಆಗಿಲ್ಲ. ಯಾಕಂದರೆ ಡಿಮ್ ಆದರೆ ಸ್ವಲ್ಪ ನೋಡೋದಕ್ಕೆ ಏನೋ ಕಾಣ್ತಿಲ್ಲಪ್ಪ ಅಂತ ಅನ್ನೋಂಥ ಫೀಲಿಂಗ್ ಬರುತ್ತಲ್ಲ, ಆದ ಕಾರಣ ಹೇಳ್ತಾ ಇದ್ದೀನಿ. 56ನೇ ಪ್ರಶ್ನೆ ಹಾಗೂ ಅದರ ಡಯಾಗ್ರಾಮ್ ವಿದ್ಯಾರ್ಥಿಗಳೇ, ಡಯಾಗ್ರಾಮನ್ನು ನೋಡ್ಕೊಳ್ಳಿ. ಹಾಗೆ ಅದರ ಪ್ರಶ್ನೆಯಲ್ಲಿ ನೋಡಿರಿ, ವಿಸ್ತೀರ್ಣ ಮತ್ತು ಘನಫಲವನ್ನು ಕಂಡುಹಿಡಿಯುವಂಥ ಪಾರ್ಶ್ವ ಮೇಲ್ಮೈ, ಘನಾಕೃತಿ ಅಂದರೆ ಎಲ್ಲವನ್ನು ಅವರು ನೀಡಿ ಈ ರೀತಿಯಾದಂಥ ಪ್ರಶ್ನೆಗಳನ್ನ ಕೇಳ್ತಾರೆ. ಅವುಗಳನ್ನ ನಾವು ಏನು ಮಾಡಬೇಕು, ಒಂದೊಂದಾಗಿ ಒಂದೊಂದಾಗಿ ಬಿಡಿಸ್ತಾ ಹೋಗಬೇಕು. ಯಾಕಂದರೆ ಎರಡೆರಡು ಕೇಳಲ್ಲ, ಅವನ್ನ ಏನು ಮಾಡ್ಯಾರಪ್ಪ ಅಂದ್ರೆ ಆನ್ಸರ್ ಕೀ ಒಳಗೆ ಕನ್ಫ್ಯೂಸ್ ಮಾಡಿಕೊಂಡು ಈಗ ಘನಫಲನ ಬೇರೆ, ಮೇಲ್ಮೈ ವಿಸ್ತೀರ್ಣ ಬೇರೆ, ಈ ರೀತಿ ಕಂಡುಹಿಡಿದು ಅವನನ್ನು ಏನು ಮಾಡಿದಾರೆ, ಆನ್ಸರ್ ಕೀ ಏನು ಬಿಟ್ಟಿದ್ದಾರೆ. ಅದಕ್ಕೆ ನೀವು ಅದನ್ನು ಕ್ಲಿಯರ್ ಮಾಡಿಕೊಂಡು ನಿಮಗೆ ಇರುವಂಥ ಪ್ರಶ್ನೆಗೆ ಸಂಬಂಧಪಟ್ಟಂಥ ಉತ್ತರಗಳನ್ನು ಆಯ್ಕೆ ಮಾಡಿಕೊಂಡು ಬರೆದುಕೊಳ್ಳಿ. ನೋಡಿ, 61ನೇ 5 ಅಂಕದ ಪ್ರಶ್ನೆಗಳು ನೋಡಿರಿ. ಭಾಗದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಅಂದರೆ ಮೊದಲೊಂದು ಕೊಟ್ಟು ಆಮೇಲೆ ಕೇಳಿದಾರೆ. ಹಾಗೆ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂದಾರ. ಸರಿ ವಿದ್ಯಾರ್ಥಿಗಳೇ, ಈಗ ಪ್ರಶ್ನೆಗಳಾಯಿತು. ಇನ್ನು ಆನ್ಸರ್ ಕೀ ನೋಡೋಣ ಬನ್ನಿ. ನೋಡಿ, ಮೇಲ್ಮೈ ವಿಸ್ತೀರ್ಣ ಘನಫಲದ ಉತ್ತರ ಹಾಕಿ ಈ ಬಹು ಆಯ್ಕೆಯ ಪ್ರಶ್ನೆಗಳು ನೋಡಿರಿ. 1ರಿಂದ 6 ಉತ್ತರಗಳಿದಾವೆ. ಹಾಗೆ 7ರಿಂದ 25ನೇ ಪ್ರಶ್ನೆಯ ಉತ್ತರಗಳು ಇದಾವೆ. ಎಲ್ಲವನ್ನು ಒಮ್ಮೆ ನೋಡ್ಕೊಂಬಿಡಿ, ಸ್ವಲ್ಪ ಪಾಸ್ ಮಾಡಿ. ಇನ್ನು 1 ಅಂಕದ ಪ್ರಶ್ನೆಗಳು ಇವು ಕೂಡ ಸುಮಾರಾಗಿ ಇದಾವೆ, 30, 38ರ ತನಕ ಅದಾವ. ಒಂದೆರಡು ಪ್ರಶ್ನೆಗಳು ಇದರಲ್ಲಿ 36 ಹಾಗೂ 37ನೇ ಪ್ರಶ್ನೆ ಸ್ವಲ್ಪ ವಿವರಣೆಯನ್ನು ಒಳಗೊಂಡಿದೆ. ಅಂದರೆ ಲೆಕ್ಕವನ್ನು ಬಿಡಿಸಿದಾಗ ಆನ್ಸರ್ ಬರುವಂಥದ್ದಿದೆ. 2 ಅಂಕದ ಪ್ರಶ್ನೆಗಳು ವಿದ್ಯಾರ್ಥಿಗಳೇ, ಈ 2 ಅಂಕದ ಪ್ರಶ್ನೆಗಳು 39ರಿಂದ ಪ್ರಾರಂಭವಾಗುತ್ತೆ. ನೋಡಿರಿ, ಸಿಲಿಂಡರ್ನ ಪಾದ ಘನದ ಒಂದು ಅಂಚಿನ ಉದ್ದ ಅಂದರೆ ಅಲ್ಲಿ ಅವರು ಆಯತ ಘನದ ಕೇಳಿದಾರ, ಅವುಗಳನ್ನ ನೋಡ್ಕೊಳ್ಳಿ. ಆಟಿಕೆ ಘನಫಲ ಅಂದರೆ ಒಂದು ಚಿತ್ರ ಕೊಟ್ಟು ಅದನ್ನು ಕೇಳ್ಯಾರ. ಆವಾಗ ನಾವು ಅದನ್ನು ಏನು ಮಾಡ್ಬೋದು, ಉತ್ತರವನ್ನು ಸರಿಯಾಗಿ ಬರೆದುಕೊಂಡು ನಾವು ಅದಕ್ಕೆ ಪ್ರಶ್ನೆಗೆ ತಕ್ಕಂಗೆ ಆನ್ಸರ್ಗಳನ್ನ ಬರಿಬೇಕು ವಿದ್ಯಾರ್ಥಿಗಳೇ. ನೋಡ್ಕೊಳ್ಳಿ. ನೋಡಿರಿ, ವಿಸ್ತೀರ್ಣ ಅಂದರೆ ಒಂದು ವಿಸ್ತೀರ್ಣ 5 ಸುತ್ತು ಕ್ರಮಿಸಿದರೆ ಎಷ್ಟು ಅನ್ನೋದನ್ನು ಕೂಡ ಇಲ್ಲಿ ಸ್ಪಷ್ಟವಾಗಿ ಕ್ಲಿಯರಾಗಿ ಸ್ಟೆಪ್ ಬೈ ಸ್ಟೆಪ್ ಲೆಕ್ಕಗಳನ್ನು ಬಿಡಿಸಿರುತ್ತಾರೆ. 49ನೇ ಪ್ರಶ್ನೆ. ಇನ್ನು 3 ಅಂಕದ ಪ್ರಶ್ನೆಗಳು 50ರಿಂದ ಪ್ರಾರಂಭವಾಗುತ್ತೆ. 3 ಅಂಕದ ಪ್ರಶ್ನೆಗಳು. ಈ 3 ಅಂಕದ ಪ್ರಶ್ನೆಗಳ ಉತ್ತರಗಳನ್ನು ನೀವು ನೋಡ್ಕೊಳ್ಳಿ, ಬರೆದುಕೊಳ್ಳಿ. 51ನೇ ಪ್ರಶ್ನೆ, 51, 52ನೇ ಪ್ರಶ್ನೆ, 53. ನೋಡಿ, ಎಲ್ಲ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಯಾಕಂದರೆ ನಾವು ಕೈಲಿ ತೆಗೆಯುವಾಗ ಸ್ವಲ್ಪ ಎಸ್ಪೆಷಿ ಆಗ್ಬೋದು ಡಯಾಗ್ರಾಮ್ಸು. ಇಲ್ಲಿ ಪ್ರಿಂಟೆಡ್ ಇರುತ್ತೆ, ಕ್ಲಿಯರ್ ಇರುತ್ತೆ. 54ರವರೆಗೂ ಆಯಿತು. ಇನ್ನು 4 ಅಂಕದ ಪ್ರಶ್ನೆಗಳು, 4 ಅಂಕದ ಪ್ರಶ್ನೆಗಳು ವಿದ್ಯಾರ್ಥಿಗಳೇ. 55, 4 ಅಂಕದ ಪ್ರಶ್ನೆಗಳನ್ನು ನೋಡ್ರಿ, ಎಕ್ಸ್ಪ್ಲೇನ್ ಕೊಟ್ಟಿದ್ದಾರೆ. ಹೀಗೆ ನೀವೇನು ಮಾಡ್ಕೊತವ್ರಿ, ಇವುಗಳನ್ನು ಒಂದೊಂದಾಗಿ ಒಂದೊಂದಾಗಿ ನಿಮ್ಮ ನೋಟ್ ಪುಸ್ತಕದಲ್ಲಿ ನೋಟ್ಸ್ ಮಾಡ್ಕೊಳ್ಳಿ. ಹಾಗೆ ಜೊತೆಗೆ ಹೇಳಿದ್ನಲ್ಲ, TET ಬರೆಯುವಂಥ ಅಭ್ಯರ್ಥಿಗಳಿಗೆ ಇವುಗಳನ್ನು ಏನು ಮಾಡಿ ಯೂಸ್ ಮಾಡ್ಕೊಳ್ಳೋದು ಕೇಳಿ, ಉಪಯೋಗಿಸ್ಕೊಳ್ಳೋದು ಕೇಳಿ. ಯಾಕಂದರೆ ಇದರಲ್ಲಿರುವಂಥ ಸೂತ್ರಗಳು ಇಲ್ಲ ನಿಮ್ಮ ಪುಸ್ತಕ ನೀವು ಯೂಸ್ ಮಾಡಂತೇಳ್ರಿ, ಇಲ್ಲ ಅಂದ್ರೆ ಈ LBA question. ಯಾಕೆ LBA question ಅಂದರೆ ನೇರವಾದಂಥ ಇದರಲ್ಲಿ 25 ಪ್ಲಸ್ 13 ಅಂದರೆ ಒಟ್ಟೆ 38 ಪ್ರಶ್ನೆಗಳದಾವ ಈ ಪಾಠಕ್ಕೆ ಸಂಬಂಧಪಟ್ಟಂಗೆ. ಅವುಗಳೆಲ್ಲವುಗಳು ಕೂಡ TETಗೆ ಹೆಲ್ಪ್ ಆಗುತ್ತೆ. 38 ಪ್ರಶ್ನೆಗಳು TETಗೆ ಹೆಲ್ಪ್ ಆಗುತ್ತೆ. ಆದ ಕಾರಣ ನಿಮ್ಮ ಆತ್ಮೀಯರಿಗೆ ಅಥವಾ ಸಹೋದರ ಸಹೋದರಿಯರಿಗೆ ಅವರಿಗೆ ಏನು ಮಾಡ್ರಪ್ಪ ಅಂದ್ರೆ ಈ ಪಾಠದ ಎಲ್ಲ ಪ್ರಶ್ನೆಗಳನ್ನು ಸ್ವಲ್ಪ ನೋಡ್ಕೋದು ಕೇಳಿ. ಕೆಲವೊಂದು ನೇರವಾದಂಥ ಉತ್ತರವನ್ನು ಕೊಡುವಂಥ ಪ್ರಶ್ನೆಗಳಿದ್ದರೆ, ಕೆಲವೊಂದು ಲೆಕ್ಕವನ್ನು ಬಿಡಿಸಿ ಉತ್ತರವನ್ನು ಬಯಸುವಂಥ ಪ್ರಶ್ನೆಗಳಿರ್ತಾವೆ. ಆದ ಕಾರಣ ಅವರು ಕೂಡ ಇವುಗಳನ್ನ ನೋಡಿಕೊಂಡ್ರೆ, ಯಾಕಂದರೆ ಅಲ್ಲಿ ಇಷ್ಟೊಂದೆಲ್ಲ ಬರ್ಕೋತ ಕುಂದ್ರಕ್ಕೆ ಆಗೋದಿಲ್ಲ CET ಒಳಗೆ. ಆದ ಕಾರಣ ನೇರವಾಗಿ ಪ್ರಶ್ನೆಗಳನ್ನ ನೋಡ್ಕೊಂಬಿಟ್ರೆ ನಾವು ನೇರವಾಗಿ ಆನ್ಸರ್ವನ್ನು ಈಗ ಬಿಡಿಸಿಟ್ಕೊಂಡಿದ್ದೀವಿ ಅಂದರೆ ಅಲ್ಲಿ ನೇರವಾಗಿ ಆನ್ಸರ್ವನ್ನು ನಾವು ಟಿಕ್ ಮಾಡ್ಬೋದು. ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. 5 ಅಂಕದ ಪ್ರಶ್ನೆಗಳು ಅಂದರೆ ಇಲ್ಲಿ ಸ್ವಲ್ಪ ಗೊಂದಲವಾಗಿದೆ. ಅದನ್ನು ಆ ಪ್ರಶ್ನೆಯನ್ನು ಓದ್ಕೊಂಡು ಪ್ರಶ್ನೆಯನ್ನು ಬರ್ಕೊಂಡ ನಂತರ ಅದನ್ನು ನೋಡಿದ ನಂತರ ಆ ಗೊಂದಲಗಳು ಕ್ಲಿಯರ್ ಆಗುತ್ತೆ. ಕ್ಲಿಯರ್ ಮಾಡ್ಕೊಳ್ಳಿ, ಗೊಂದಲಕ್ಕೊಳ್ಬೇಡಿ, ಒಳಪಡಬೇಡಿ. ಅಕಸ್ಮಾತ್ ನಿಮಗೇನೋ ಕ್ಲಿಯರ್ ಆಗಲಿಲ್ಲಪ್ಪ ಅಂದರೆ ಅದನ್ನೊಂದು ಸ್ವಲ್ಪ ನನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಅದನ್ನು ಮತ್ತೊಮ್ಮೆ ರೆಫರ್ ಮಾಡಿಕೊಂಡು ಪ್ರಶ್ನೆ ಉತ್ತರಗಳನ್ನ ರೆಫರ್ ಮಾಡಿಕೊಂಡು ನಿಮಗೆ ನಾನು ಕ್ಲಿಯರ್ ಮಾಡ್ತೀನಿ ವಿದ್ಯಾರ್ಥಿಗಳೇ. ಇನ್ನು ಕೊನೆಯ ಪ್ರಶ್ನೆ, ಆತ್ಮೀಯರೇ, ನಿಮಗೆ ಈ ವಿಡಿಯೋಗಳು LBA ವಿಡಿಯೋಗಳು ಯೂಸ್ಫುಲ್ ಆಗ್ತಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕನ್ನು ಕೊಡಿ. ಇಲ್ಲಿವರೆಗೂ ವೀಕ್ಷಣೆ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ thank you.